Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೈಸೂರಿನಲ್ಲಿ ಬಾಲಕಿಯ ರೇಪ್ ಅಂಡ್ ಮರ್ಡರ್ ಶಂಕೆ ಕೇಸ್. ಕಾಲಿಗೆ ಗುಂಡು ಹಾರಿಸಿ ಆರೋಪಿ ಕಾರ್ತಿಕನ್ನ ಬಂಧಿಸಿದ್ದಾರೆ ಪೊಲೀಸರು. ಚಾಮರಾಜನಗರದ ಕೊಳ್ಳೇಗಾಲದಲ್ಲಿ ಕೊಲೆ ಆರೋಪಿಯನ್ನ ಬಂಧಿಸಲಾಗಿದೆ. ಖಾಸಗಿ ಬಸ್ ನಿಲ್ದಾಣದ ಮೂಲಕ ಕೊಳ್ಳೇಗಾಲಕ್ಕೆ ಹೋಗಿದ್ದ ಆರೋಪಿ ಸಿಸಿಟಿವಿಯ ದೃಶ್ಯಾವಳಿಯನ್ನು ಆಧರಿಸಿ ಕೊಳ್ಳೇಗಾಲದಲ್ಲಿ ಆರೋಪಿಯನ್ನ ಬಂಧಿಸಲಾಗಿದೆ. ಆರೋಪಿಯನ್ನ ಬಂಧಿಸಿ ಮೈಸೂರಿಗೆ ಕರೆತಂದಿದ್ದಾರೆ ಪೊಲೀಸರು. ಪೊಲೀಸರಿಂದ ತಪ್ಪಿಸಿಕೊಳ್ಳುವುದಕ್ಕೆ ಯತ್ನಿಸಿದ್ದ ಆರೋಪಿ ಪರಾರಿಯಾಗ್ತಿದ್ದ ವೇಳೆ ಕಾಲಿಗೆ ಗುಂಡು ಹೊಡೆದಿದ್ದಾರೆ ಪೊಲೀಸರು. ಆರೋಪಿ ಕಾರ್ತಿಕ್ಗೆ ಕೆಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಮೈಸೂರಿನ ಸಿದ್ದಲಿಂಗಪುರ ನಿವಾಸಿ ಆರೋಪಿ ಕಾರ್ತಿಕ್ ಈ ಹಿಂದೆ ಮಂಡ್ಯದಲ್ಲಿ ಮಹಿಳೆ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ್ದ ಈ ಆರೋಪಿ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಎರಡು ವರ್ಷ ಜೈಲು ಶಿಕ್ಷೆಯನ್ನು ಅನುಭವಿಸಿ ನಾಲ್ಕು ತಿಂಗಳ ಹಿಂದೆ ರಿಲೀಸ್ ಆಗಿದ್ದ ಈತ ಅನ್ನೋದ್ರ ಬಗ್ಗೆ ಕೂಡ ಮಾಹಿತಿ ಇದೆ. ನೋಡಿ, ಮೈಸೂರಿನಲ್ಲಿ ಒಂದು ಕಹಿಯಾದ ಘಟನೆ ನಡೆದಿದೆ. ಬಾಲಕಿಯ ರೇಪ್ ಮಾಡಿ ಮರ್ಡರ್ ಮಾಡಲಾಗಿದೆ ಅನ್ನೋದು. ಇದಕ್ಕೆ ಸಂಬಂಧಪಟ್ಟಂತೆಯೇ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆಯನ್ನು ನಡೆಸಲಾಗ್ತಾ ಇತ್ತು. ಈ ಸಂದರ್ಭದಲ್ಲಿ ಈತನ ಬಗ್ಗೆ ಮಾಹಿತಿ ಸಿಕ್ಕಿದೆ. ಸಿಸಿಟಿವಿಯ ದೃಶ್ಯಾವಳಿ ಎಲ್ಲವನ್ನ ಗಮನಿಸಿದ್ದಾರೆ. ಈತ ಎಲ್ಲಿಗೆ ಎಸ್ಕೇಪ್ ಆಗಿದ್ದಾನೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿತ್ತು. ಅದರಂತೆಯೇ ಚಾಮರಾಜನಗರದ ಕೊಳ್ಳೇಗಾಲದಲ್ಲಿ ಈತ ಇದ್ದ, ಅಲ್ಲಿಗೆ ಪೊಲೀಸರು ತೆರಳಿದ್ದಾರೆ. ಪೊಲೀಸರು ಹೋದಂತ ಸಂದರ್ಭದಲ್ಲಿ ತಪ್ಪಿಸಿಕೊಳ್ಳುವುದಕ್ಕೆ ಅಂತ ಪ್ರಯತ್ನಿಸಿದ್ದ, ಆಗ ಆತನ ಕಾಲಿಗೆ ಗುಂಡೇಟು ಬಿದ್ದಿರೋದು. ಮತ್ತೆ ಈತ ಇದೇ ಮೊದಲ ಬಾರಿ ಈ ಥರದ ಪ್ರಕರಣದಲ್ಲಿ ತಗ್ಲಾಕೊಳ್ತಾ ಇರೋದಲ್ಲ, ಈ ಹಿಂದೆನೂ ಕೂಡ ಇದೇ ಥರದ ದುರ್ಬುದ್ಧಿ ಮಾಡಿ ಕೆಟ್ಟ ಕೆಲಸ ಮಾಡಿ ಜೈಲು ಶಿಕ್ಷೆನ ಅನುಭವಿಸಿದ್ದ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ನಾಲ್ಕು ತಿಂಗಳ ಹಿಂದೆ ಅಷ್ಟೇ ರಿಲೀಸ್ ಆಗಿದ್ದಂತೆ, ಬಟ್ ಇವನಿಗೆ ಬುದ್ಧಿ ಬಂದಿಲ್ಲ, ಬುದ್ಧಿ ಬಂದಂಗೂ ಕಾಣಿಸ್ತಾ ಇಲ್ಲ. ಯಾಕಂದ್ರೆ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ನೆಟ್ಟಗೆ ಶಿಕ್ಷೆ ಅನುಭವಿಸಿದ್ರೆ ಹೊರಗೆ ಬಂದು ಅದೇ ಥರದ ಕೆಲಸ ಮಾಡೋದಕ್ಕೆ ಮನಸ್ಸು ಒಪ್ಪಲ್ಲ. ಸ್ವಲ್ಪನಾದ್ರೂ ಭಯ ಅನ್ನೋದಿರುತ್ತೆ. ಈತನಿಗೆ ಅದೊಂದು ರೋಗ ಅಂತ ಕಾಣಿಸುತ್ತೆ. ಯಾವ್ದಾದ್ರು ಹೆಣ್ಮಕ್ಳನ್ನ ನೋಡಿದ್ರೆ ಅತ್ಯಾಚಾರ ಮಾಡಬೇಕು ಅಂತ ಅನ್ಸೋ ರೋಗ ಅನ್ಸುತ್ತೆ. ಇಂಥವ್ರನ್ನ ಒದ್ದು ಒಳಗೆ ಹಾಕ್ಬೇಕು ಫಸ್ಟ್. ಇದೀಗ ಆಸ್ಪತ್ರೆಯಲ್ಲಿ ದಾಖಲಿಸಿದ್ದಾರೆ. ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್. ಪುನೀತ್, ಈ ಪ್ರಕರಣದ ಹಿನ್ನೆಲೆ ತನಿಖೆ ಹೇಗೆ ನಡೀತಾ ಇದೆ, ಏನೆಲ್ಲ ಮಾಹಿತಿ ಸಿಕ್ಕಿದೆ?
ಪುನೀತ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ತನಿಖೆ ಯಾವ ರೀತಿಯಾಗಿ ನಡೀತಾ ಇದೆ, ಏನೆಲ್ಲ ಮಾಹಿತಿಗಳು ಸಿಕ್ಕಿದೆ?
ಅನಿತೆ, ಆ ಮೈಸೂರಿನಲ್ಲಿ ನಡೆದಂತಹ ಆ ಅಲೆಮಾರಿ ಅಪ್ರಾಪ್ತ ಬಾಲಿಕೆಯ ಒಂದು ಆ ಕೊಲೆ ಪ್ರಕರಣ ಏನಿತ್ತು, ಆ ಒಂದು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗ ಶಂಕಿತ ಆರೋಪಿಯನ್ನ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಳ್ಳುವಂತಹ ಒಂದು ಕೆಲಸವನ್ನು ಮಾಡಲಾಗಿರ್ತಕ್ಕಂಥದ್ದು. ಇನ್ನ ಈ ಒಬ್ಬ ಕೊಲೆ ಆರೋಪಿ ಏನಿದ್ದಾನೆ, ಈತ ಆ ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ಪತ್ತೆ ಆಗ್ತಾನೆ. ಅವನು ಮೈಸೂರಿನ ಖಾಸಗಿ ಬಸ್ ನಿಲ್ದಾಣದ ಮೂಲಕ ಕೊಳ್ಳೇಗಾಲದ ಕಡೆಗೆ ತೆರಳುತ್ತಾ ಇರ್ತಾನೆ. ಈ ಒಂದು ಆ ಸಿಸಿ ಕ್ಯಾಮೆರಾದ ದೃಶ್ಯಾವಳಿಗಳನ್ನ ಆಧರಿಸಿದಂತಹ ಪೊಲೀಸರು ಕೊಳ್ಳೇಗಾಲದಲ್ಲಿ ಆತನನ್ನ ಬಂಧಿಸುವಂತಹ ಒಂದು ಕೆಲಸವನ್ನ ಮಾಡಿದ್ರು. ತದನಂತರ ಆತನನ್ನ ಸ್ಪಾಟ್ ಮಹಾಜರ್ಗೆ, ಅಂದ್ರೆ ಆತ ಮೂಲತಃ ಏನು ಆ ಮೈಸೂರಿನ ನಿವಾಸಿ ಆಗಿರ್ತಾನೆ, ಆ ಸಿದ್ದಲಿಂಗಪುರದ ನಿವಾಸಿ ಆಗಿರ್ತಕ್ಕಂಥ ಕಾರ್ತಿಕ್ ಸುಮಾರು ಮೂವತ್ತೊಂದು ವರ್ಷದ ಕೊಲೆ ಆರೋಪಿ ಏನಿದ್ದಾನೆ, ಈತನನ್ನ ಸಿದ್ದಲಿಂಗಪುರಕ್ಕೂ ಕೂಡ ಕರೆದೊಯ್ಯುವಂತ ಒಂದು ಕೆಲಸವನ್ನು ಮಾಡಿರ್ತಾರೆ. ತದನಂತರ ಆತನ ಓಡಾಟಗಳೇನಿರ್ತವೆ, ಜೊತೆಗೆ ಆತ ವಾಸ ಇದ್ದಂತಹ ಸ್ಥಳಗಳೇನಿರ್ತವೆ, ಇದನ್ನು ಪರಿಶೀಲನೆ ಮಾಡುವ ಸಲುವಾಗಿ ಕರೆದೊಯ್ಯುವಂತಹ ಸಂದರ್ಭದಲ್ಲಿ ಆತ ಅಲ್ಲಿಂದ ತಪ್ಪಿಸಿಕೊಳ್ಳುವಂತಹ ಒಂದು ಪ್ರಯತ್ನಕ್ಕೂ ಕೂಡ ಮುಂದಾಗಿರ್ತಾನೆ. ಹೀಗಾಗಿ ಮೇಟಗಳ್ಳಿಯ ಸಮೀಪದಲ್ಲಿ ಆತನ ಕಾಲಿಗೆ ಗುಂಡನ್ನು ಹಾರಿಸುವಂತಹ ಒಂದು ಕೆಲಸವನ್ನು ಕೂಡ ಪೊಲೀಸರು ಮಾಡಿರ್ತಕ್ಕಂಥದ್ದು. ಇನ್ನು ಆ ಗಾಯಾಳು ಆರೋಪಿಯನ್ನ ಮೈಸೂರಿನ ಕೆ ಆರ್ ಆಸ್ಪತ್ರೆಗೆ ದಾಖಲಿಸಲಾಗಿರ್ತಕ್ಕಂಥದ್ದು. ಈ ಒಂದು ಸಂದರ್ಭದಲ್ಲಿ ಸಬ್ ಇನ್ಸ್ಪೆಕ್ಟರ್ ಆಗಿರುವಂತಹ ಜಯಕೀರ್ತಿ ಅವರು ಫೈರಿಂಗ್ ಅನ್ನು ಮಾಡಿದ್ರೆ, ಘಟನೆಯಲ್ಲಿ ಪೇದೆಗಳಾಗಿರುವಂತಹ ವೆಂಕಟೇಶ್ ಹಾಗೆ ಪ್ರಕಾಶ್ ಅವರಿಗೂ ಕೂಡ ಗಾಯ ಆಗಿರತಕ್ಕಂಥದ್ದು. ಇನ್ನ ಈ ಒಬ್ಬ ಕಾರ್ತಿಕ್ನ ಹಿನ್ನೆಲೆಯನ್ನು ನೋಡಿದಂತಹ ಸಂದರ್ಭದಲ್ಲಿ ಈತ ಈಗಾಗಲೇ ಹಲವಾರು ಬಾರಿ ಜೈಲಿಗೂ ಕೂಡ ಹೋಗಿ ಬಂದಿರತಕ್ಕಂಥದ್ದು. ಅದಾದ ನಂತರ ಈ ಒಂದು ಪೈಶಾಚಿಕ ಕೃತ್ಯವನ್ನು ಕೂಡ ಮಾಡಿರ್ತಕ್ಕಂಥದ್ದು. ಈತ ಏನು ಮದ್ಯ ವ್ಯಸನಿಯಾಗಿದ್ದ ಅನ್ನೋ ಒಂದು ಆ ಪ್ರಮುಖವಾದಂತಹ ಅಂಶ ಕೂಡ ಇರತಕ್ಕಂಥದ್ದು. ಮಂಡ್ಯದಲ್ಲಿ ಇದೇ ರೀತಿಯಲ್ಲಿ ಮಹಿಳೆಯ ಮೇಲೆ ಅತ್ಯಾಚಾರಕ್ಕೆ ಯತ್ನಿಸಿದ್ದ. ಆ ಒಂದು ಸಂದರ್ಭದಲ್ಲಿ ಆತನಿಗೆ ಎರಡು ವರ್ಷಗಳ ಕಾಲ ಜೈಲು ಶಿಕ್ಷೆ ಕೂಡ ಆಗಿತ್ತು. ಅದಾದ ನಂತರ ಕಳೆದ ನಾಲ್ಕು ತಿಂಗಳ ಹಿಂದೆ ಆತ ಬೇಲ್ ಮೇಲೆ ಹೊರಬಂದಿದ್ದಂತಹ ಒಂದು ಘಟನೆ ಕೂಡ ನಡೆದಿರುತ್ತೆ. ಇದಾದ ಬಳಿಕ ಮೈಸೂರಿನಲ್ಲಿ ನಿನ್ನೆ ಬೆಳಗಿನ ಜಾವದಲ್ಲಿ ಈತ ಆ ಏನು ಅಲೆಮಾರಿ ಜೀವನ, ಅಂದ್ರೆ ದಸರಾ ಸಂದರ್ಭದಲ್ಲಿ ಆ ಒಂದು ಜಾತ್ರಾ ಮಹೋತ್ಸವದ ವ್ಯಾಪಾರಕ್ಕಾಗಿ ಗುಲ್ಬರ್ಗದ ದೂರದ ಗುಲ್ಬರ್ಗದಿಂದ ಬಂದಿದ್ದಂತಹ ಈ ಅಲೆಮಾರಿ ಕುಟುಂಬ ಇಲ್ಲಿ ಬಲೂನ್ ಮತ್ತೆ ಪೀಪಿಗಳನ್ನು ಮಾರಾಟ ಮಾಡ್ಕೊಂಡಿರುತ್ತೆ. ತದನಂತರ ಅರಮನೆಯ ಎದುರು ಭಾಗದಲ್ಲಿರುವಂತಹ ವಸ್ತು ಪ್ರದರ್ಶನದ ಎದುರಿನ ಖಾಲಿ ಜಾಗ ಏನಿರುತ್ತೆ, ಆ ಒಂದು ಫುಟ್ಪಾತ್ ನಲ್ಲಿ ವಾಸ್ತವ್ಯವನ್ನು ಹೂಡುತ್ತಾರೆ. ಆ ಒಂದು ಸ್ಥಳಕ್ಕೆ ಬಂದಂತಹ ಈ ಒಬ್ಬ ಕಾಮುಕ ಏನಿದ್ದಾನೆ, ಈತ ಆ ಆ ಒಂದು ಅಪ್ರಾಪ್ತ ಬಾಲಿಕೆಯ ಮೇಲೆ ಪೈಶಾಚಿಕ ಕೃತ್ಯವನ್ನು ಮಾಡೋದ್ರ ಜೊತೆಗೆ ಕೊಲೆಯನ್ನ ಮಾಡ್ತಕ್ಕಂಥ ಒಂದು ಕೆಲಸವನ್ನು ಮಾಡಲಾಗಿರ್ತಕ್ಕಂಥದ್ದು. ಈಗ ಆತನನ್ನ ಪೊಲೀಸರು ತಮ್ಮ ವಶಕ್ಕೆ ತೆಗೆದುಕೊಳ್ಳೋ ಮುಖಾಂತರ ಈಗ ಏನು ಕಾಲಿಗೆ ಗುಂಡೇಟ್ ಬಿದ್ದಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ಮೈಸೂರಿನ ಕೆ ಆರ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇರ್ತಕ್ಕಂಥದ್ದು. ಆತನ ಮೇಲೆ ಕಠಿಣವಾದಂತಹ ಕ್ರಮವನ್ನು ತೆಗೆದುಕೊಳ್ಬೇಕು ಅಂತ ಈಗ ಸಾರ್ವಜನಿಕ ವಲಯದಲ್ಲೂ ಕೂಡ ಸಾಕಷ್ಟು ಒತ್ತಾಯಗಳು ಕೂಡ ಕೇಳಿ ಬಂದಿರತಕ್ಕಂಥದ್ದು ಈ ಒಂದು ಆ ಪೈಶಾಚಿಕ ಕೃತ್ಯವನ್ನು ಮಾಡಿರ್ತಕ್ಕಂಥ ಒಂದು ಹಿನ್ನೆಲೆಯಲ್ಲಿ. ಅನೀತಿ.